ಸೊ ಹಲೋ ಗಾಯ್ಸ್, ಎಲ್ರಿಗೂ ನನ್ನ ಹೊಸ ವಿಡಿಯೋಗೆ ಸ್ವಾಗತ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಕಾಲೇಜ್ ಹೋಗ್ಲಿಕ್ಕೆ ಎಲ್ಲ ರೆಡಿ ಆಗಿದ್ದೆ. ಹಾಗೆ ನಮ್ಮ ತಿಲಕ ರೆಡಿ ಆಗ್ತಿದ್ದ. ಕಾಲೇಜ್ ಟೈಮ್ ಒಂಬತ್ತು ಗಂಟೆ ಆಗಿತ್ತು. ನಮ್ಮ ದೋಸ್ತನ ಕರ್ಕೊಂಡು ಹೋಗೋಣ ಅಂತ ಬಂದ್ರೆ ಅವ್ನ ರೂಮಿಗೆ ಬಂದ್ರೆ ಅವ್ನು ನೋಡಿದ್ರೆ ಮೊಬೈಲ್ ನೋಡ್ತಾ ನಿಂತ್ಕೊಂಡಿದ್ದ. ಹಾಗೆ ವಿಡಿಯೋ ಮಾಡ್ತೀನಿ ಅನ್ಕೊಂಡು ಮೊಬೈಲ್ ಕಸ್ಕೊಂಡ್ಬಿಟ್ಟ. ಕಾಲೇಜ್ಗೆ ಹೋಗೋಣ ಬಾ ಅಂತ ಅವ್ನಿಗೆ ಕರ್ಕೊಂಡ್ ಬಂದೆ. ನಾನು ಬ್ಲಾಗ್ ಮಾಡ್ತಿದ್ರೆ ಅವ್ನ ಹೇರ್ ಸ್ಟೈಲ್ ಸರಿ ಮಾಡ್ಕೊಳ್ತಿದ್ದ ನೋಡ್ಕೊಳ್ತಾ. ಹಾಗೆ ನಮ್ಮ ಬ್ಯಾಗ್ ತಗೊಂಡು ಬುಕ್ಸ್ ಎಲ್ಲ ಇಟ್ಕೊಂಡು ಮೆಟ್ಲನ್ನ ಇಳಿತಾ ಕಾಲೇಜ್ ಕ್ಯಾಂಪಸ್ ಒಳಗೆ ಬಂದ್ವಿ. ಸುಮಾರು ಸೆವೆಂಟೀನ್ ಡೇಸ್ ಬಿಟ್ಕೊಂಡು ಹಿಂದಿನ ಬ್ಲಾಗ್ ಮಾಡುವಾಗ ಬಂದಿದ್ದು ಕಾಲೇಜ್ಗೆ, ಮತ್ತೆ ಇವತ್ತು ಹೋಗ್ತಾ ಇದೀವಿ. ಹಾಗೆ ಕ್ಲಾಸ್ ರೂಮ್ಸ್ ಹತ್ರ ಹತ್ರ ಬಂದ್ವಿ. ಬಿಲ್ಡಿಂಗ್ ಎಂಟ್ರಿ ಒಳಗಡೆ ಕೊಟ್ಟ ತಕ್ಷಣ ಸರಸ್ವತಿಗೆ ನಮಸ್ಕಾರ ಮಾಡ್ಕೊಂಡು ನಮ್ಮ ಕ್ಲಾಸಲ್ಲಿ ನೋಡಿದ್ರೆ ಒಬ್ರು ಕೂಡ ಎಲ್ಲಾಗಿತ್ತು. ಯಾಕಂದ್ರೆ ಹತ್ತು ಗಂಟೆ ಕ್ಲಾಸ್ ಇತ್ತು, ನಾವು ಬಂದಿರೋದು ಒಂಬತ್ತು ಗಂಟೆಗೆ. ಅಪರೂಪಕ್ಕೆ ಅಂತ ನಾವು ಕಾಲೇಜ್ ಬಂದ್ರೆ ಹಿಂಗೆ ಆಗ್ತೈತಿ. ಮತ್ತೆ ನಾವು ಇಲ್ಲಿ ಇದ್ಕೊಂಡು ಏನು ಮಾಡೋಣ ಅಂತ ಹಾಸ್ಟೆಲ್ ಕಡೆ ಹೋಗುವ ಅನ್ಕೊಂಡ್ವಿ. ಅಲ್ಲಿಂದ ಹೊರಟ್ವಿ. ಹಾಗೆ ಫಾಲ್ತು ಮಾತು ಮಾತಾಡ್ತಾ ಕ್ಲಾಸ್ ರೂಮ್ ಬಿಲ್ಡಿಂಗ್ ಇಂದ ನಮ್ಮ ಕಾಲೇಜ್ ಕ್ಯಾಂಟೀನ್ ಕೆಳಗಡೆಯಿಂದ ಮೋಟಾರ್ಸ್ ಪಾರ್ಕಿಂಗ್ ಇಂದ ಕಾಲೇಜಿಂದಾನೇ ಹೊರಗೆ ಬಿದ್ದು ಬಿಟ್ವಿ. ಕಾಲೇಜಿಂದ ಹೊರಗಡೆ ಬಂದು ಹಾಸ್ಟೆಲ್ ರೂಟ್ ಕಡೆ ಹೊರಟೆ. ಅದು ಇವತ್ತು ಯಾಕಾರ ಕಾಲೇಜ್ ಹೋದ್ವು ಅಂತ ಅನಿಸ್ಬಿಡ್ತು. ಹೋಗೋದೇ ಅಮಾಸೆ ಹುಣ್ಣಿಮೆ ನಾವು. ಅದು ಮಾರ್ನಿಂಗನೇ ಬೇಗ ಬೇಗ ರೆಡಿ ಹಾಕೊಂಡು ಹೋಗ್ತಾ ಇದ್ವಿ ಒಂಬತ್ತು ಗಂಟೆಗೆ. ಅದು ನೋಡಿದ್ರೆ ಹತ್ತು ಗಂಟೆ ಕ್ಲಾಸ್ ಅನ್ಕೊಂಡು ಮತ್ತೆ ರಿಟರ್ನ್ ಹಾಸ್ಟೆಲ್ ಕಡೆ ಹೋದ್ವಿ. ನಮ್ಮ ಹಾಸ್ಟೆಲ್ ನೋಡಿದ್ರೆ ನಾನು ಬಿಟ್ಟು ನೀವು ಹೋಗ್ಬೇಡ ಅಂತ ಅನ್ಕೊಂಡು ಮತ್ತೆ ರಿಟರ್ನ್ ಕರ್ಸ್ಕೊಂತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮತ್ತೆ ರಿಟರ್ನ್ ಹತ್ತು ಗಂಟೆ ಟೈಮ್ ನೋಡ್ಕೊಂಡು ಮತ್ತೆ ಹಾಸ್ಟೆಲ್ ಇಂದ ಹೊರಗಡೆ ಬಂದ್ವಿ. ನಮ್ಮ ಹಾಸ್ಟೆಲ್ ಮತ್ತೆ ನಮ್ಮ ಕಾಲೇಜ್ ಆಜು ಬಾಜುನೇ ಇದ್ರು. ನಮ್ಮ ಫ್ರೆಂಡ್ ನಮ್ಮ ಸ್ಕೂಟಿ ತಗೊಂಡು ನಮ್ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದ. ಮೊನ್ನೆ ಮೊನ್ನೆ ದೀಪಾವಳಿಗೆ ಅಂತ ಹೊಸ ಸ್ಕೂಟಿ ತಗೊಂಡಿದ್ದ. ಹೊಸ ಸ್ಕೂಟಿ ಟೆಸ್ಟ್ ಡ್ರೈವ್ ಮಾಡೋಣ ಅಂತ ಫ್ರೆಂಡ್ ಎಕ್ಸ್ಚೇಂಜ್ ಮಾಡ್ಕೊಂಡ. ಏನು ಅನ್ಕೊಂಡ್ರಾ ಡ್ರೈವರ್ನ ಸ್ಕೂಟಿ ಹತ್ಕೊಂಡ್ವಿ. ಹಾಗೆ ಕಾಲೇಜ್ಗೆ ಕೂಡ ಹೊಂಟ್ವಿ. ನಮ್ಮ ಫ್ರೆಂಡ್ ಸಿಕ್ಕಿದ ಚಾನ್ಸ್ ಅಂತ ಸ್ಕೂಟಿ ಹೊಡಿತಾ ಹೋಗ್ತಿದ್ದಾನೆ. ನಾನು ಮೊಬೈಲ್ ತಗೊಂಡು ಬ್ಲಾಗ್ ಮಾಡೋದು ನೋಡಿ ನಂಗೆ ಹುಡುಗಿಯರು ನಂಗೆ ನೋಡ್ತಿರೋದಕ್ಕೆ ನಂಗೆ ಒಂದು ಸ್ವಲ್ಪ ಅಂಜಿಕೆ ಥರ ಆಯ್ತು. ಎಲ್ಲಿ ಅವ್ರು ವಿಡಿಯೋ ಮಾಡ್ತಾರೆ ಅನ್ಕೊಂಡು ನಂಗೆ ಮೆಟ್ಗಿಟ್ ತಗೊಂಡು ಹೊಡ್ತಾರ ಅಂತ. ಹಾಗೆ ಮತ್ತೆ ಕಾಲೇಜ್ ಕ್ಯಾಂಪಸ್ ಒಳಗೆ ಬಂದ್ವಿ. ಫಸ್ಟ್ ಟೈಮ್ ಬಂದಾಗ ಇಬ್ರು ನಡೀತಾ ಬಂದ್ವಿ. ಇವಾಗ ಸ್ಕೂಟಿ ಒಳಗೆ ಬಂದ್ವಿ ಮೂರು ಜನ. ಕ್ಯಾಂಟೀನ್ ಕೆಳಗಡೆ ಬಂದು ಸ್ಕೂಟಿನ ಪಾರ್ಕ್ ಮಾಡಿದ್ವಿ.
ಗಾಡಿ ಗಾಡಿ ತಗೊಂಡು ಪಾರ್ಟಿ ಕೊಡ್ತೀನಿ ತಮ್ಮ.
ನಮ್ಮ ಫ್ರೆಂಡ್ ಹೊಸ ಸ್ಕೂಟಿ ತಗೊಂಡಿದ್ದು ಪಾರ್ಟಿ ಕೇಳ್ತಾ ಕ್ಲಾಸಿಗೆ ಹೋದ್ವಿ. ಹಾಗೆ ಕ್ಲಾಸ್ನೆಲ್ಲ ಮುಗಿಸ್ಕೊಂಡು ನಾನು ಬ್ಲಾಗ್ ಮಾಡ್ತೀನಿ ಅನ್ಕೊಂಡು ಇವ್ನು ಮೊಕ್ಕ ಮುಚ್ಕೊಳ್ತಿದ್ದ. ಆಮೇಲೆ ಹಾಗೆ ಹೊರಟ್ವಿ. ನಾನು ಮತ್ತು ನಮ್ಮ ದೋಸ್ತ ಕಂಪ್ಯೂಟರ್ ಕ್ಲಾಸ್ ಕಲೀಲಿಕ್ಕೆ ಬಂದ್ವಿ. ಹಾಗೆ ಕ್ಲಾಸ್ನ ಮುಗಿಸ್ಕೊಂಡು ಹಾಸ್ಟೆಲ್ ಹೋಗ್ಬಿಟ್ವಿ. ಟಾಟಾ ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.